ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಬನ್ನಿ, ನಾನು ತುಳಸಿ ಮದುವೆ ಮಾಡಿದ್ದೆ. ನೀವು ಯಾವ ಥರ ತುಳಸಿ ಮದುವೆ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ನಾನು ಸಿಂಪಲ್ಲಾಗಿಯೇ ಇಲ್ಲೇ ಕೆಳಗಡೆ ಆಂಟಿ ಮತ್ತು ನಾವು ಮಾಡಿದ್ವಿ ತುಳಸಿ ಮದುವೆ. ಈಗ ಮಂಗಳವಾರ ಒಬ್ಬರು ಮಾಡಿದರು, ಬುಧವಾರ ಒಬ್ಬರು ಮಾಡಿದರು. ಬಟ್ ನಾನು ಮಾಡಿದ್ದು ಮಂಗಳವಾರ, ಯಾಕಂದರೆ ವಾರನೂ ಮಂಗಳವಾರ ಇತ್ತು. ಬಟ್ ನಾಲ್ಕು ಗಂಟೆಯಿಂದ ಬೆಳಗ್ಗೆ ಹತ್ತು ಗಂಟೆ ತನಕ ಅಂತ ಮುಹೂರ್ತ ಇತ್ತು. ಹೀಗಾಗ್ಬಿಟ್ಟು ನಾನು ಬೆಳಿಗ್ಗೆ ಅಂದರೆ ಮಕ್ಕಳಿಗೆಲ್ಲ ಸ್ಕೂಲಿಗೆ ಕಳಿಸೋದು ಬೇಗ ಬೇಗ ಆಗ್ಬಿಡುತ್ತೆ. ಈಗ ಸಾಯಂಕಾಲ ಆದರೆ ಮಕ್ಕಳು ಮನೇಲೇ ಇರ್ತಾರೆ ಅಂತ ಅಂದ್ಬಿಟ್ಟು ಸಾಯಂಕಾಲನೇ ನಾನು ಮಾಡಿದ್ದೆ.
ಬೇಡ ಅಂತ ಅಂದ್ಬಿಟ್ಟು ಕೆಳಗಡೆ ಕಸ ಗುಡಿಸಿ ಒರೆಸಿ ಅದಾದಮೇಲೆ ಟೇಬಲ್ ಮೇಲೇ ನಾನು ಚಿಕ್ಕದಾಗಿ ಒಂದು ಫ್ಲವರ್ದು ರಂಗೋಲಿ ಬಿಡಿಸಿದ್ದೆ. ನನಗೆ ಅಷ್ಟು ದೊಡ್ಡದಾಗಿನೂ ಬಿಡ್ಸೋಕ್ಕೆ ಬರಲ್ಲ, ಚಿಕ್ಕದಾಗಿನೂ ಇಲ್ಲ, ಬಟ್ ರಂಗೋಲಿ ಹಾಕ್ತೀನಿ. ಅದಾದಮೇಲೆ ಅರ್ಶಿಣ ಬೊಟ್ಟು ತೊಗೊಂಡ್ಬಿಟ್ಟು ನಾನು ತಾಳಿನ ಮಾಡಿಕೊಂಡೆ. ಅದಾದಮೇಲೆ ಈ ಥರ ಒಂದು ನಾನು ಮೊನ್ನೆ ಬೆಳಗಾಂಗೆ ಹೋದಾಗೆ ಇದು ನಾರಾಯಣಪೇಟೆ ಸೀರೆ ತೊಗೊಂಡು ಬಂದಿದ್ದೀನಿ. ಅದರದ್ದೇ ನಾನು ಈ ಥರ ಚಿಕ್ಕದಾಗಿ ನಿಲ್ಗೆ ಥರ ಮಾಡಿಬಿಟ್ಟು ಸೀರೆನೂ ಅನಿಸುತ್ತೆ ಮತ್ತು ಬ್ಲೌಸ್ ಪೀಸು ನಾನು ಹೊಲ್ಸ್ಕೋತೀನಿ ಅಂತ ಅಂದ್ಬಿಟ್ಟು ಅದಕ್ಕೆ ತುಳಸಿ ಗಿಡಕ್ಕೆ ಹಾಕಿದ್ದೆ. ನಾನು ಬೆಳಗ್ಗೆನೇ ಎಲ್ಲ ಒಂದು
ತುಳಸಿಗೆ ಮೇನ್ ಹೇಳಬೇಕಂದ್ರೆ ನೆಲ್ಲಿಕಾಯಿ ಮತ್ತು ಬಾರಿಕಾಯಿ ಗಿಡ ಬೇಕು. ಬಟ್ ನೆಲ್ಲಿಕಾಯಿ ಗಿಡನೇ ನಾನು ತೊಗೊಂಡು ಬಂದಿದ್ದೆ. ಬಾರಿಕಾಯಿ ಗಿಡ ಇಲ್ಲಿ ಬೆಂಗಳೂರಲ್ಲಿ ಸಿಗಲ್ಲ. ಹಾಗೆ ಚಿಕ್ಕದಾಗಿ ಒಂದು ಕೃಷ್ಣನ ಮೂರ್ತಿ ಕೂಡ ಇಟ್ಟು ಪೂಜೆ ಮಾಡಬೇಕು. ಯಾಕಂದರೆ ನಾವು ತುಳಸಿ ಮತ್ತು ಕೃಷ್ಣಂದೇ ವಿವಾಹ ಮಾಡಬೇಕು. ಇದೊಂದು ಕಥೆನೇ ಇದೆ, ಅದು ಅಷ್ಟು ನನಗೆ ಕತೆ ಗೊತ್ತಿಲ್ಲ. ಇಲ್ಲಪ್ಪ ಅಂದರೆ ಸಾಲಿಗ್ರಾಮ ಅಂತ ಬರುತ್ತೆ. ಸಾಲಿಗ್ರಾಮ ಅಂದರೆ ಒಂದು ಚಿಕ್ಕದ ಕಲ್ಲು ಥರ ಬರುತ್ತೆ, ಅದನ್ನು ಇಟ್ಟು ಕೂಡ ಪೂಜೆ ಮಾಡಬೇಕು. ಒಟ್ಟಿಗೆನೇ ಒಟ್ಟು ಕೃಷ್ಣ ಮತ್ತು ಸಾಲಿಗ್ರಾಮ ಆದರೂ ಯಾವುದಾದ್ರೂ ಪರವಾಗಿಲ್ಲ. ನಾನು ಕೃಷ್ಣಂದು ಚಿಕ್ಕದು ಒಂದು ಮೂರ್ತಿನ ಇಟ್ಟು ಪೂಜೆ ಮಾಡಿದ್ದೆ ತುಳಸಿ ಜೊತೆ.
ನಾಲ್ಕು ಗಂಟೆಗೆಲ್ಲ ಸ್ಟಾರ್ಟ್ ಮಾಡಿದ್ದೆ, ರೆಡಿ ಮಾಡಿ ಇಟ್ಕೊಂಡಿದ್ದೆ. ಮಕ್ಕಳು ಎಲ್ಲ ಟ್ಯೂಷನ್ಲಿಂತ್ರ ಬಂದ ತಕ್ಷಣ ಮಾಡಿದ್ರಾಯಿತು ಅಂತ ಅಂದ್ಬಿಟ್ಟು ಮತ್ತು ನಾನು ತಲೆ ಸ್ನಾನ ಮಾಡ್ಕೊಂಡ್ಬಿಟ್ಟು ಮಡೀಲೇ ಎಲ್ಲ ತುಳಸಿ ಪೂಜೆ ಮಾಡಿದೆ. ಯಾಕಂದರೆ ಬುಧವಾರನೇ ಬೆಳಗ್ಗೆ ಹತ್ತು ಗಂಟೆಗೆಲ್ಲ ಹೋಗುತ್ತೆ ಅಂತಂದಿದ್ರು. ಹೀಗಾಗ್ಬಿಟ್ಟು ನಾನು ಈವ್ನಿಂಗೇ ಮಾಡಿದೆ. ಅದಾದಮೇಲೆ ಮಗನ ಕಡೆಯೇ ಕರ್ಪೂರ ಬೆಳಗಿಸ್ತಾ ಇದ್ದೀನಿ. ಅದಾದಮೇಲೆ ನಮ್ಮ ಹಸ್ಬೆಂಡು ಕಾಯಿನ ಒಡಿತಾ ಇದ್ದಾರೆ. ಅದಾದಮೇಲೆ ಸಿಂಪಲ್ಲಾಗಿ ಈ ಥರ ಮಾಡಿಬಿಟ್ಟು ಮನೆಯಲ್ಲೇ ನಾನು ಚಿತ್ರಾನ್ನ ಮತ್ತು ಕೇಸರಿ ಬಾತು ಮಾಡಿದ್ದೆ. ಸ್ವಲ್ಪ ವಾಯ್ಸು ನನಗೆ ನೆಗಡಿಯಾಗಿದೆ, ಈ ಥರ ಏನು ಅಂದ್ಕೋಬೇಡಿ. ಈಗ ನಾನು ಜಾಸ್ತಿ ಹೇಳಬೇಕಂದ್ರೆ ದೀಪಾವಳಿದು ದಸರಾದು ವಿಡಿಯೋ ಹಾಕೋಕ್ಕೆ ಆಗಿಲ್ಲ. ಬರೇ ಹಬ್ಬ ಆದಮೇಲೆ ಎರಡು ಮೂರು ದಿನ ಬರೀ ಎಲ್ಲ ಕೆಲಸ ಆದಮೇಲೆ ರೆಸ್ಟ್ ಬೇಕಾಗುತ್ತೆ. ಹೀಗಾಗ್ಬಿಟ್ಟು ನಾ ವಿಡಿಯೋ ಹಾಕೇ ಇಲ್ಲ. ಇವಳಿಗೆ ನನ್ನ ಮಗಳು ನನ್ನ ಮಗಳ ಫ್ರೆಂಡ್ ಬಂದಿದ್ದರು ಟ್ಯೂಷನ್ಲಿಂದ ಈ ಕಡೆ ಬಾರಮ್ಮ ಅಂದಿದ್ದೆ. ಅವ್ರಿಗಿಬ್ಬರಿಗೆ ನಾನು ಅವ್ರೇನು ಬ್ಲೌಸ್ ಪೀಸು ಕೊಟ್ರು ಉಟ್ಕೋದಿಲ್ಲ, ಬಟ್ ಬ್ಲೌಸ್ ಪೀಸ್ ಕೊಟ್ಟರೆ ಉತ್ತಮ ಅಂತ ಅಂದ್ಬಿಟ್ಟು ಮೇಲೆ ಅವ್ರಿಗಿಬ್ಬರಿಗೆ ಒಂದು ಸ್ವಲ್ಪ ದುಡ್ಡು ಕೊಟ್ಟು ಅದಾದಮೇಲೆ ಬ್ಲೌಸ್ ಪೀಸು ಕೊಟ್ಟೆ.
ಯೂಶ್ವಲಿ ನಾನು ಮಕ್ಕಳಿಗೆ ಉಡಿ ತುಂಬಬೇಕಾದ್ರೆ ಏನಾದರೂ ಗಿಫ್ಟ್ ಕೊಡ್ತೀನಿ. ಇಲ್ಲಪ್ಪ ಅಂದರೆ ಗಿಫ್ಟ್ ಇಲ್ಲ ಅಂದರೆ ಈ ಥರ ದುಡ್ಡು ಕೊಟ್ಬಿಡ್ತೀನಿ.
ಹಾಗೆಯೇ ಪೂಜೆ ಮುಗಿದ ತಕ್ಷಣ ನನ್ನ ಮಗಳು ಅವ್ರ ಫ್ರೆಂಡ್ ಇಬ್ಬರು ಹೋಗ್ಬಿಟ್ಟು ಮತ್ತು ನೋಟ್ಬುಕ್ಕು ಏನೋ ಪೆನ್ ತೊಗೊಂಡು ಬಂದ್ರಂತೆ. ನನಗೆ ತುಂಬ ಖುಷಿ ಆಯಿತು, ಹಬ್ಬದ ದಿನ ತೊಗೊಂಡು ಬಂದ್ರಂತೆ. ಹಾಗೆ ಉಡಿ ತುಂಬಿ ಆದಮೇಲೆ ಕೆಳಗಡೆ ನಮ್ಮ ಉಮಾ ಆಂಟಿಯರ ಮನೆಯಲ್ಲೇನೋ ತುಳಸಿ ಪೂಜೆ ಮಾಡಿದರು. ಮುಂಚೆ ಎಲ್ಲ ಇಬ್ಬರು ಒಟ್ಟಿಗೆ ಮಾಡಿಬಿಡ್ತಿದ್ವಿ. ಈಗ ನಾನು ನನ್ನ ಫ್ಲೋರಲ್ಲಿನೇ ಹಚ್ಕೊಂಡಿದ್ದೇನೆ, ಹಿಂಗಾಗ್ಬಿಟ್ಟು ನಾನು ಮಾಡಿದ್ದೆ. ಹಾಗೆ ಇವ್ರು ಬಂದುಬಿಟ್ಟು ಅದಿತಿಯರ ಮಮ್ಮಿ ಅದಿತಿಗೆ ಕರ್ಕೊಂಡು ಹೋಗೋಕೆ ಬಂದಿದ್ದರು, ಬನ್ನಿ ಅಂತ. ಅವ್ರಿಗೂ ಕೂಡ ನಾವು ಕುಂಕುಮ ಅರಿಶಿನ ಕೊಟ್ಟು ಕಳಿಸಿದ್ವಿ. ಇದು ಕೆಳಗಡೆ ಉಮಾ ಆಂಟಿಯರ ಮನೆಯಲ್ಲೂ ಕೂಡ. ಅದಾದಮೇಲೆ ನಂದು ಪೂಜೆ ಆದಮೇಲೆ ಅಲ್ಲೇ ಕೆಳಗಡೆನೇ ಮನ್ ಆರತಿ ಎಲ್ಲ ಮಾಡಿಬಿಟ್ಟು ನಾವು ಕರ್ಪೂರ ಬೆಳಗಿಳಿ ಒಂದು ಎರಡು ಮೂರು ಹಾಡು ಹಾಡಿ, ಈಗ ನಾವು ಯಾವಾಗ್ಲೂ ಫಂಕ್ಷನ್ ಏನು ಮಾಡಬೇಕಾದ್ರೂ ಜೊತೆಗೇ ಮಾಡ್ತೀವಿ, ಉಮಾ ಆಂಟಿ ಫ್ಯಾಮ್ಲಿ ಮತ್ತು ನಮ್ಮ ಫ್ಯಾಮ್ಲಿ. ಅದಾದಮೇಲೆ ಮಕ್ಕಳಿಗೆಲ್ಲ ಮಂಡಕ್ಕಿ, ಈಗ ಕಾರ್ತಿಕ್ ಇದೆ ಅಂತ ಅಂದ್ಬಿಟ್ಟು ನಾವು ಮಂಡಕ್ಕಿನೇ ಪ್ರಸಾದ ನೈವೇದ್ಯ ಹಿಡಿದೆ. ಅದಾದಮೇಲೆ ಆಂಟಿಗೂ ಕೂಡ ನಾನು ಕುಂಕುಮ ಕೊಟ್ಟೆ. ಅದಾದಮೇಲೆ ಈ ಥರ ಈ ವರ್ಷದ ಸಿಂಪಲ್ಲಾಗಿ ತುಳಸಿ ಮದುವೆನ ನಾನು ಈ ಥರ ಮಾಡಿದ್ದೆ. ನೀವು ಯಾವ ಥರ ಮಾಡಿದ್ರಿ ಅಂತ ಕಮೆಂಟ್ಸಲ್ಲಿ ಹೇಳಿ ಫ್ರೆಂಡ್ಸ್.
ವರ್ಷ.
ನನ್ನ ಮನೆಯ ತುಳಸಿ ವಿವಾಹ ಇಷ್ಟು ಈ ಥರ ಮಾಡಿದ್ದೆ ತುಳಸಿ ಮದುವೆನ. ನೀವು ಯಾವ ಥರ ಮಾಡಿದ್ರಿ ಅಂತ ಕಮೆಂಟ್ಸಲ್ಲಿ ಹೇಳಿ ಫ್ರೆಂಡ್ಸ್. ಮತ್ತು ನನ್ನ ಚಾನಲ್ ನೀವು ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಹಾಕಿ. ಮತ್ತು ನಾನು ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಕಾಯಕವೇ ಕೈಲಾಸ. Bye friends.